ಹಾಯ್, ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ one hundred and twenty five. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಇದು ಕೊನೆಯ ಸಂಚಿಕೆ, ಅಟ್ಲೀಸ್ಟ್ ಈ ಸಂಚಿಕೆಗಾದರೂ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಕ್ಷಮ್ ಮಾತನಾಡುವುದನ್ನೇ ನಿಂತು ನೋಡುತ್ತಿದ್ದ ಸಾಮ್ರಾಟ್. ಹೃದಯ ಅವನ ಮಾತಿಗೆ ಕಿವಿಯಾಗಿದ್ದು ಅವನಿಗೆ ಅತೀವ ಸಂತಸ ನೀಡಿತ್ತು. ಗೆಳೆಯನಂತೆ ಮಾತಿನಲ್ಲಿ ಕಡಿಮೆ ಇಲ್ಲ ಎನ್ನುವುದು ಅರಿವಾಗುತ್ತಲೇ ಅವನ ಬಳಿ ದಾಪುಗಾಲು ಹಾಕುತ್ತಾ ಬಂದವನು ಮನಸಾರೆ ಮುದ್ದಿಸಿದ ಸಾಮ್ರಾಟ್. ತುಂಬ ಹೊತ್ತಿನವರೆಗೂ ಅವನೊಡನೆ ಗಂಡ ಹೆಂಡತಿ ಇಬ್ಬರು. ಆರು ತಿಂಗಳ ನಂತರ. ಸಾಮ್ರಾಟ್, ನೀವ್ಯಾವತ್ತಾನೇ ನನ್ನ ಮಾತನ್ನು ಕೇಳಿದ್ದೀರಿ? ಎಲ್ಲದರಲ್ಲೂ ನಿಮ್ಮ ಮಾತೇ ನಡೆಯಬೇಕು. ಮುಖ ಊದಿಸಿ ಗಂಡನ ಮೇಲೆ ಜೋರು ಮಾಡುತ್ತಿದ್ದಳು ಹೃದಯ. ಮೊದಲಾದರೆ ಏನೋ ದಬಾಯಿಸಿ ಬಿಡ್ತಿದ್ದೆ, ಆದರೆ ಇವಾಗ ತಾನೂ ಕಡಿಮೆ ಇಲ್ಲ ಎನ್ನುವಂತೆ ರೇಗುವಂತೆ ಹೇಳಿದ ಸಾಮ್ರಾಟ್. ಗಂಡ ಹೆಂಡತಿ ಇಬ್ಬರು ಜಗಳ ಹಿಡಿದಿದ್ರೆ ವಿಕೆಟ್ ಬ್ಯಾಟ್ ಹಿಡಿದು ಅವರ ಮುಂದೆ ನಿಂತ ನಾಲ್ಕು ಮಕ್ಕಳು, ತಗೊಳ್ಳಿ ಇವುಗಳನ್ನೂ ಬಳಸಿ ಇಬ್ಬರು ಜಗಳ ಆಡಿ, ಆವಾಗ ನಮಗೂ ನೋಡೋಕ್ಕೆ ಒಳ್ಳೆ ಮಜಾ ಇರತ್ತೆ ಪಟಪಟನೆ ಹೇಳಿಬಿಟ್ಟರು ಲಹರಿ ಮತ್ತೆ ಅದಮ್ಯ. ಅವಕ್ಕಾಗಿ ಕಣ್ಣು ಬಾಯಿ ಬಿಡುತ್ತಾ ನೋಡುತ್ತಾ ನಿಂತರು ಹೃದಯ ಸಾಮ್ರಾಟ್. ನಾನು ಹೇಳಿದೆ ಸುಗುಣ, ಇವರು ಮದುವೆಯಾದ ಸಮಯ ಸರಿಯಿಲ್ಲ, ಇನ್ನೊಮ್ಮೆ ಮದುವೆ ಮಾಡೋಣ ಅಂತ. ನೀನೆಲ್ಲಿ ನನ್ನ ಮಾತು ಕೇಳ್ತೀಯ ಹೇಳು? ಇವಾಗಲೂ ಕಾಲ ಮಿಂಚಿಲ್ಲ, ಶಾಸ್ತ್ರಿಗಳ ಬಳಿ ಹೋಗಿ ಡೇಟ್ ಕೇಳಿ ಬರ್ತೀನಿ ಅವಸರ ತೋರಿದರು ಮೋಹನ್. ಅಜ್ಜ ಅಜ್ಜಿ ಇಬ್ಬರು ಮಗನ ಮಾತಿಗೆ ನಕ್ಕರೆ ಹೃದಯಳಿಗೆ ಎಲ್ಲರೆದುರು ತಾನು ಜೋರು ಮಾಡಿದ್ದು ನೆನಪಾಗಿ ನಾಚಿಕೆಯಾಗಿತ್ತು. ತಲೆ ತಗ್ಗಿಸಿ ಬಿಟ್ಟವಳು, ಸಾರಿ ಮಾವ, ಅದು ಇವತ್ತೇ ನತಾ ಮತ್ತೆ ಇವರು ಡೆಲ್ಲಿಗೆ ಹೊರಡ್ತೀನಿ ಅಂದರು, ನಾಡಿದ್ದು ಕ್ಷಮ್ ಬರ್ತ್ಡೇ, ಅದನ್ನು ಮುಗಿಸ್ಕೊಂಡು ಹೋಗಿ ಅಂದರೆ ಕೇಳಲಿಲ್ಲ, ಅಷ್ಟರಲ್ಲಿ ಬರ್ತೀವಿ ಅಂತಾರೆ, ಇವ್ರ ಮಾತು ನಂಬೋಕೆ ಸಾಧ್ಯನಾ ನೀವೇ ಹೇಳಿ? ಅದಕ್ಕೆ ಅವಳು ಮಾತು ಪೂರ್ತಿ ಮಾಡುವ ಮೊದಲೇ ಮಾತು ಆರಂಭಿಸಿದರು ಮೋಹನ್. ನಂಗೆ ಗೊತ್ತಿದೆ ನನ್ನ ಸೊಸೆ ಸರಿಯಾಗಿ ಹೇಳ್ತಾಳೆ ಅಂತ, ಅದಕ್ಕೆ ಸಿಂಪಲ್ ಮದುವೆ ಜೊತೆಗೆ ಒಂದು ಪೂಜೆ ಮಾಡಿಸೋಣ, ಆವಾಗ ನಿನ್ನ ಗಂಡ ನೀನು ನೀನು ಹೇಳ್ದ ಹಾಗೆ ಕೇಳಬಹುದೇನೋ. ಮೋಹನ್ ರವರ ಕುಚೇಷ್ಟೆ ಮಾತಿಗೆ ರೀ ಎಂದು ದೊಡ್ಡ ಕಣ್ಣು ಬಿಟ್ಟರು ಸುಗುಣ. ನಾನು ಅದೇ ಹೇಳ್ತಿದ್ದೀನಿ, ಮುಂದಿನ ವಾರ ಊರ ಹಬ್ಬ ಬೇರೆ, ಅದನ್ನು ಮುಗಿಸಿ ನಿಮ್ಮ ಕೆಲಸ ಶುರು ಮಾಡಿ ಅಂತ. ನನ್ನ ಮಾತು ಎಲ್ಲಿ ಕೇಳ್ತಾರಿವರು? ಮೆಟ್ಟಿಲಿಳಿದು ಬರುತ್ತಲೇ ಮಗಳ ತಲೆಗೆ ಮೊಟಕಿದರು ಸೌಂದರ್ಯ. ಬೆಳಗ್ಗಿನಿಂದ ಸೌಂದರ್ಯ, ಉದಯ್, ಆದಿ, ಲಯ, ಪಂಚಮಿ, ಆಕಾಶ್ ಯಾರು ಎಷ್ಟೇ ಹೇಳಿದ್ರೂ ಇಬ್ಬರೂ ಕೇಳದೆ ತಮ್ಮ ಕೆಲಸದ ವಿಷಯವಾಗಿ ಹೊರಟಿದ್ದರು. ಬೇಗ ಬರುತ್ತೇವೆ ಎಂದು ಅವರು ಹೇಳಿದರೂ ಎಲ್ಲರಿಗೂ ತಿಳಿದಿರುವ ವಿಷಯವದು, ಇಬ್ಬರು ಬೇಗ ವಾಪಸ್ ಬರಲಾರರೆಂದು. ಸೌಂದರ್ಯರಿಗೆ ಮಗಳು ಸಿಕ್ಕ ಖುಷಿ ಎಷ್ಟಿತ್ತೆಂದರೆ ಒಂದು ಕ್ಷಣವೂ ಅವಳನ್ನು ಬಿಟ್ಟು ಕದಲಿರಲಿಲ್ಲ.
ಅವರು. ಗಂಡ ಇಲ್ಲದಿರುವ ನೋವು ಮಗಳು ಅಣ್ಣ ಬದುಕಿ ಬಂದದ್ದರಿಂದ ಅಲ್ಪ ಸ್ವಲ್ಪ ಮರೆತಂತೆ ನಟಿಸುತ್ತಿದ್ದರು. ಅವರು ಮಾಡುವ ತರಹೇವಾರಿ ಅಡುಗೆಗಳು ಮೊದಲು ಮಗಳೇ ತಿನ್ನಬೇಕು. ಅವಳಿಗೆ ಇಷ್ಟವಿಲ್ಲವೆಂದರೂ ತಾಯಿ ಹೃದಯ ನೋಯಿಸದ ಕಾರಣ ಅವರೇಳಿದಂತೆ ಕೇಳುತ್ತಿದ್ಲು. ಇದರ ನಡುವೆ ಪಂಚಮಿ, ಲಯ, ಹೃದಯ ಮತ್ತೆ ನತಾಲಿಯ ಒಳ್ಳೆಯ ಗೆಳತಿಯರಾಗಿ ಬಿಟ್ಟಿದ್ರು. ಮನೆಯವರಿಗೆ ಬಿಕೋ ಎನ್ನುವ ಮನೆ ಮಕ್ಕಳು ಹೆಣ್ಣು ಮಕ್ಕಳಿಂದ ತುಂಬಿ ಹೋಗಿದ್ದು ಮರು ಸಂತಸ ತ ನೀಡಿತ್ತು. ಇದರ ನಡುವೆ ಮತ್ತೊಬ್ಬ ಹೃದಯ ಬಗ್ಗೆ ಮತ್ತು ತನ್ನ ಅಷ್ಟು ಗುಟ್ಟುಗಳ ಬಗ್ಗೆ ಸಂಪೂರ್ಣ ವಿಷಯ ಹೆಂಡತಿಗೆ ತಿಳಿಸಿ ಕೈ ತೊಳೆದುಕೊಂಡು ನೆಮ್ಮದಿಯ ಜೀವನ ತನ್ನದಾಗ ತನ್ನದಾಗಿಸಿಕೊಂಡಿದ್ದ ಸಾಮ್ರಾಟ್. ಹಾಗೂ ಕ್ಷಮ್ನ ತಾನೇ ಸಾಕುವುದಾಗಿ ಹೇಳಿದ್ರೂ ಅವನ ಅಜ್ಜ ತಾತ ಅಜ್ಜಿ ತಾತ ಮಗ ಇಲ್ಲದ ಕಾರಣ ಮೊಮ್ಮಗನನ್ನಾದರೂ ನೆಮ್ ನಮ್ಮೊಂದಿಗೆ ಇರಲು ಅವಕಾಶ ಕೊಡೆಂದು ಕೇಳಿಕೊಂಡಿದ್ರು. ಅವರ ಮೊಮ್ಮಗ ಕೇಳಿಕೊಳ್ಳುವವರೆಗೂ ಅವರನ್ನು ನೋಯಿಸಲಾರ ಸಾಮ್ರಾಟ್. ಅವರ ಸುಪರ್ದಿಗೆ ಬಿಟ್ಟಿದ್ದನಾದರೂ ವಾರದಲ್ಲಿ ಎರಡು ದಿನ ತಮ್ಮ ಮನೆಯಲ್ಲಿ ಇರಬೇಕೆಂದು ಕೇಳಿದ್ದ ಕೂಡ. ಅವರೂ ಒಪ್ಪಿಕೊಂಡಿದ್ರು. ಹೃದಯಾಳ ಫೋನ್ ರಿಂಗ್ ಆಗಿತ್ತು. ರಿಸೀವ್ ಮಾಡಿದ್ರೆ ಅತ್ತಲಿಂದ ಕ್ಷಿತ್. ಹೇಳು ಕ್ಷಿತ್, ಹೇಗಿದ್ದೀಯಾ? ಆತ್ಮೀಯ ಚೆನ್ನಾಗಿದ್ದಾಳಾ? ಹ್ಞೂ, ನಾವೇನು ಸೂಪರ್. ನಿಂಗೆ ಒಂದು ಗುಡ್ ನ್ಯೂಸ್ ಹೇಳೋಕೆ ಫೋನ್ ಮಾಡಿದ್ದು. ಏನಪ್ಪ ಅಂಥ ನ್ಯೂಸ್? ಯೋಚಿಸುವಂತೆ ನುಡಿದ್ಲು. ನೀನೇ ಗೆಸ್ ಮಾಡು ನೋಡೋಣ. ಗೊತ್ತಾಗ್ತಿಲ್ಲ, ಮುಖ ಇಳಿಬಿಟ್ಟಳು ಹೃದಯ. ಹೌದಾ ಎಂದು ಮುಖ ಸಣ್ಣದಾಗಿಸಿದಳು. ಅವನಿಂದ ಫೋನ್ ಕಸಿದುಕೊಂಡ ಆತ್ಮೀಯ ಏನೋ ಯೋಚಿಸಿದವಳು, ಹೃದಯ, ಸಾಮ್ರಾಟ್ನ ಅತ್ತೆ ಮಾಡ್ತಿದ್ದೀರಾ ಹೇಗೆ? ಕೀಟಲೆಯಾಗಿ ಕೇಳಿದ ಹೃದಯ ಮಾತಿಗೆ ನಾಚಿಬಿಟ್ಟಿದ್ದಳು ಆತ್ಮೀಯ. ಅತ್ತಲಿಂದ ಉತ್ತರ ಬರದೇ ಇದ್ದದ್ದು ನೋಡಿ ನಿಜವೇನಾ ಮತ್ತೆ ಕೇಳಿದಳು ಹೃದಯ. ಸಾಮ್ರಾಟ್ ಸನ್ನೆ ಮಾಡಿದ ಏನೆಂದು. ಅಷ್ಟರಲ್ಲೇ ಅರ್ಥ ಮಾಡಿಕೊಂಡ ಲಯ ಪಂಚಮಿ ಕಂಗ್ರಾಟ್ಸ್ ಆತ್ಮೀಯ ಎಂದು ಕಿರುಚಿದರು. ಇತ್ತ ಕಡೆಯಿಂದ ಇಬ್ಬರೂ ಕಿವಿ ಮುಚ್ಚಿಕೊಂಡರು. ಮುಗುಳು ನಕ್ಕ ಸಾಮ್ರಾಟ್ ತನ್ನವಳ ಮೊಗದಲ್ಲಿ ಕಾಣುವ ಖುಷಿಯನ್ನೇ ಕಣ್ಣು ತುಂಬುವಷ್ಟು ನೋಡಿದ. ಸದಾಕಾಲ ಈ ಖುಷಿ ಆಕೆಯ ಪಾಲಿಗಿರಲೆಂದು ಮನದಲ್ಲಿ ಮೌನವಾಗಿ ಬೇಡಿಕೊಂಡ. ಹಾಯ್ ಮಾವ, ನೆಕ್ಸ್ಟ್ ವೀಕ್ ನಮ್ಮೂರಲ್ಲಿ ಹಬ್ಬ ಇದೆ, ನೀವು ಮಾತ್ರ ಮಿಸ್ ಆಗಿದ್ದೀರಿ, ಬರೋಲ್ವಾ ಮಾವ? ನಾವೆಲ್ಲ ನಿಮಗಾಗಿ ಕಾಯ್ತಾ ಇದ್ದೀವಿ. ಅದ್ವಿಯ ಮಾತಿಗೆ ನಾವು ಬರ್ತೀವಿ, ಆದರೆ ನಿಮ್ಮ ಪಪ್ಪ ಇರಲ್ಲ, ಇನ್ನು ಬಂದು ನಾನೇನು ಮಾಡಲಿ? ಕ್ಷಿತ್ ಗೆಳತಿಯ ಕಷ್ಟ ಅರಿತಂತೆ ಹೇಳಿದ್ದ. ನೋನೋ, ಪಪ್ಪ ಎಲ್ಲೂ ಹೋಗಲ್ಲ, ನಾವೆಲ್ಲ ಜೊತೆಗೆ ಇದ್ದು ಹಬ್ಬ ಮಾಡೋದು. ಅಲ್ಲದೆ ನಮ್ಮ ಜೊತೆಗೆ ಹೊಸದಾಗಿ ಕ್ಷಮ್ ಕೂಡ ಸೇರ್ಕೊಂಡಿದ್ದಾನೆ ಅವಳೆಂದರೆ ಕಿವಿ ಹಿಂಡಿದಳು ನತ. ಏನೇ ನಮ್ಮ ಹುಡುಗ ನಿಂಗಿಂತ ದೊಡ್ಡವನು, ಅವನಿಗೆ ಕ್ಷಮ್ ಅಂತೀಯ? ಅಣ್ಣ ಅನ್ನಲು ಏನು ಕಷ್ಟ? ಅಯ್ಯೋ ಪಪ್ಪ, ಕಿವಿ ನೋವ್ತಾ ಇದೆ, ಆಂಟಿಗೆ ಬಿಡೋಕೆ ಹೇಳಿ, ನಾನು ಅವನನ್ನು ಹಾಗೆ ಕರೆಯೋದು, ಇಲ್ಲಿ ಸೀನಿಯರ್ ನಾನೇ ಅಷ್ಟೇ ಎಂದಳು. ನತಾ, ಬಿಡು, ನನ್ನ ಮಗಳಿಗೆ ನೋವಾಗೋಲ್ವಾ? ಜೋರು ಮಾಡಿದ ಸಾಮ್ರಾಟ್.
ಹಾ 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 ಮಾಮ, ಅದ್ವಿ ಹೇಳಿದ್ದು ಸರಿನಾ? ಮತ್ತೆ ಕ್ಷಮ್ಮಣ್ಣ ನಮ್ಗಿಂತ ದೊಡ್ಡವನು, ಅವನಿಗೆ ಮರ್ಯಾದೆ ಕೊಡೋದೇ ಇಲ್ಲ ಇವಳು, ಮೂಗು ಮುರಿದಳು ಲಹರಿ. ಅವಳ ರೀತಿಗೆ ಜೋರಾಗಿ ನಕ್ಕ ಸಾಮ್ರಾಟ್, ನೀವು ನಗ್ಬೇಡಿ ಸಾಮ್ರಾಟ್, ನಿಮ್ಮಿಂದಲೇ ಅವಳು ಇಷ್ಟೆಲ್ಲ ಹೆಚ್ಚಿರುವುದು, ಸಾಮ್ರಾಟ್ ನನ್ನೇ ದೂರಿದಳು ಹೃದಯ. ಅರೆರೆ, ಎಲ್ಲದಕ್ಕೂ ನೀನು ಸಾಮ್ರಾಟ್ನನ್ನೇ ಯಾಕೆ ಹೊಣೆ ಮಾಡ್ತೀಯ ಹೃದಯ? ಹುಸಿ ಮುನಿಸು ತೋರಿದರು ಸುಗುಣ. ಎಷ್ಟಂದರು ತಾಯಿ ಅಲ್ವೇ? ದೊಡ್ಡಮ್ಮ, ಅತ್ತಿಗೆ ಹೇಳಿದ್ರಲ್ಲಿ ಯಾವ ತಪ್ಪಿಲ್ಲ. ಅಣ್ಣ ಇದ್ರೆ ಈ ಮಕ್ಕಳು ಯಾರ ಮಾತು ಕೇಳೋಲ್ಲ, ಅತ್ತಿಗೆ ಪರವಹಿಸಿದ ಆದಿ. ನೀನೊಬ್ಬ ಕಡಿಮೆ ಇದ್ದೆ ನೋಡು, ನಿಮ್ಮ ಅತ್ತಿಗೆಗೆ ಇನ್ನೊಂದಷ್ಟು ಕೊಂಬು ಬರಲು, ಕೋಪ ನಟಿಸಿದ ಸಾಮ್ರಾಟ್. ಅಣ್ಣ ಬೇಡ, ಇವಾಗ ಅತ್ತಿಗೆ ವಿಷಯಕ್ಕೆ ಬಂದರೆ ಅಷ್ಟೇ, ಆಮೇಲೆ ತೋರು ಬೆರಳು ತೋರಿಸಿದಳು ಪಂಚಮಿ. ಸಾಕು ಸಾಕು, ಇವಾಗ ನಾವೆಷ್ಟೇ ಎಗರಾಡಿದ್ರೂ ನಂತರ ಅವರಿಬ್ರು ಒಂದು ಪಾರ್ಟಿ, ಸೊ ಸುಮ್ಮನಿರುವುದೇ ಬೆಸ್ಟ್, ಜಾಣ ಉತ್ತರ ನೀಡಿದ ಆಕಾಶ್. ಕರೆಕ್ಟ್ ಅಂಕಲ್, ನೀವು ಹೇಳಿದ್ದು. ನಾನು ಬಂದಾಗಿಂದ ನೋಡಿದ್ದೆ, ಇವರೆಲ್ಲ ಸುಮ್ಮನೆ ಸಪೋರ್ಟ್ ಮಾಡ್ತಾರೆ, ಆದರೆ ಇವ್ರು ಮಾತ್ರ ನೆಕ್ಸ್ಟ್ ಸೆಕೆಂಡ್ ಹತ್ರ ಇರ್ತಾರೆ, ಇದು ಹೇಗೆ? ಆದರೆ ನೀವು ಆಂಟಿ ಜಗಳ ಆಡಿದ್ರೆ ಆಂಟಿ ಮುನಿಸ್ಕೊಂಡೇ ಇರ್ತಾರಲ್ಲ, ಗದ್ದದ ಮೇಲೆ ಕೈಯಿಟ್ಟು ಯೋಚಿಸುತ್ತಾ ನುಡಿದ ಕ್ಷಮ್. ಅವನ ಮಾತಿಗೆ ದೊಡ್ಡವರೆದುರು ಮುಜುಗರವೆನಿಸಿತ್ತು ಉಳಿದ ನಾಲ್ಕು ಜನರಿಗೂ. ಮಕ್ಕಳೆದುರು ಈ ಅವಾಂತರ ಸೃಷ್ಟಿಸಿಕೊಂಡ ಮಕ್ಕಳನ್ನ ನೆನೆದು ದೊಡ್ಡವರಿಗೆ ನಗು ಉಕ್ಕಿದರೂ ತೋರ್ಪಡಿಸದೆ, ಸಾಮ್ರಾಟ್, ಇದೊಂದು ಹಬ್ಬ ಮುಗಿಸಿ ಹೋಗಪ್ಪ, ಮಕ್ಕಳು ಆಸೆ ಪಟ್ಟಿವೆ, ಕ್ಷಮ್ ಕೂಡ ಹೇಳ್ತಿದ್ದಾನೆ, ನೆಕ್ಸ್ಟ್ ನೀನು ಸ್ವಲ್ಪ ದಿನ ತಡವಾಗಿ ಬಂದರೂ ಚಿಂತೆ ಇಲ್ಲ. ತಾತನ ಮಾತಿಗೆ ಮಕ್ಕಳೆಲ್ಲ ಹಠ ಹಿಡಿದ್ರು. ನತಾ ನಿನ್ನಿಷ್ಟ ಎಂದು ಎಲ್ಲ ಸಾಮ್ರಾಟ್ ತಲೆ ಮೇಲೆ ಹಾಕ್ಬಿಟ್ಲು. ಲೈನ್ನಲ್ಲಿದ್ದ ಕ್ಷಿತ್ ಮತ್ತೆ ಆತ್ಮೀಯಳಿಗೆ ಹಬ್ಬಕ್ಕೆ ಹುಷಾರಾಗಿ ಬರಬೇಕೆಂದು ಆಹ್ವಾನ ನೀಡಿದ ಸಾಮ್ರಾಟ್. ಮನೆಯವರಿಗೆಲ್ಲ ಅವನ ಮಾತಿನ ಮರ್ಮ ಅರ್ಥವಾಗಿ ಖುಷಿಯಿಂದ ಹಬ್ಬದ ತಯಾರಿ ಕಡೆ ಗಮನ ಹರಿಸಿದ್ರು. ಸಾಮ್ರಾಟ್, ಇವಾಗ ಹೋದರೆ ಮತ್ ಬರೋಕೆ ಎಷ್ಟು ದಿನವಾಗುತ್ತೆ? ಫೋನ್ ಮಾಡ್ತೀರಾ ಅಲ್ವಾ? ಎದೆಯ ಮೇಲಿನ ಕೂದಲಿನೊಡನೆ ಆಟವಾಡುತ್ತಾ ಯೋಚನೆಯಲ್ಲಿಯೇ ಕೇಳಿದ್ದಳು ಹೃದಯ. ಅಮ್ಮ ಎಂದು ಸಣ್ಣದಾಗಿ ನರಳಿದವನು, ಹಾರ್ಟ್, ಅದೇನು ದ್ವೇಷ ನನ್ನ ಮೇಲೆ, ಯಾವಾಗಲೂ ಹೀಗೆ ಕೂದಲಿನೊಡನೆ ಆಟವಾಡ್ತಾ ಅದೆಷ್ಟು ನೋವು ಮಾಡೋದು? ಮುಖ ಊದಿಸಿದ ಸಾಮ್ರಾಟ್ ಕೋಪದ ನೋಟ ಬೀರುತ್ತ, ಅಯ್ಯೋ ಹೆದರ್ಬಿಟ್ಟೆ ನಾನು ಎಂದು ನಟಿಸಿದವಳು ಜೋರಾಗಿ ನಕ್ಕಳು. ನಿಮ್ಮ ಉರಿನೋಟಕ್ಕೆ ಹೆದರಿ ನಡುಗುವ ಹೃದಯ ನಾನಲ್ಲ ಗೊತ್ತಾ? ಇವಾಗೇನಿದ್ರೂ ಹೃದಯ ಸಾಮ್ರಾಟ್ ಅಲ್ವಾ? ಸಾಮ್ರಾಟ್ನ ಹೆದರಿಸುವಷ್ಟು ಧೈರ್ಯ ನನ್ನ ಪಕ್ಕದಲ್ಲಿದೆ. ಇಲ್ಲದೆ ಇರುವ ಕಾಲರ್ ಏರಿಸಿದಳು. ಹೋ ಹಾಗೆ ಹೇಳಿ ಅವಳನ್ನ ಬಿಗಿದಪ್ಪಿದ್ದ. ಹಬ್ಬದ ಸಂಭ್ರಮ ಮನೆಯ ತುಂಬ. ಕ್ಷಿತ್ ಆತ್ಮೀಯ ಆಗಲೇ ಬಂದು ದೇವಸ್ಥಾನಕ್ಕೆ ಹೋಗಲು ತಯಾರಿ ನಡೆಸ್ತಿದ್ದಾರೆ. ಇಬ್ಬರು ಅತ್ತೆಯಂದಿರ ಜೊತೆಗೆ ಅಡುಗೆ ಮನೆಯಲ್ಲಿ ಹಬ್ಬದ ಭರ್ಜರಿ ಊಟದ ತಯಾರಿಯಲ್ಲಿದ್ದಾಳೆ ಹೃದಯ. ಅತ್ತಿಂದಿತ್ತ ಸಿಂಪಲ್ ಸೀರೆ ಹಾಕಿಕೊಂಡು ನೆರಿಗೆ ಬೀಸಿಕೊಂಡು ಓಡಾಡುವ ಅವಳ ಪರಿ ಮನೆಯವರಿಗೆಲ್ಲ ಅಚ್ಚರಿ ಜೊತೆಗೆ ಖುಷಿ ನೀಡಿತ್ತು.
ಮನೆಯ ಹಿರಿ ಸೊಸೆಗೆ ಇರಬೇಕಾದ ಎಲ್ಲ ಲಕ್ಷಣ ಕಂಡು ಬೆರಗಾಗಿದ್ದರು. ಅಷ್ಟು ಶ್ರೀಮಂತ ಮನೆಯಲ್ಲಿ ಹುಟ್ಟಿ ಬೆಳೆದರೂ, ನಾವೆಲ್ಲ ಅಷ್ಟು ನೋವು ನೀಡಿದರೂ ಮತ್ತೆ ನಮ್ಮೆಲ್ಲರೊಂದಿಗೆ ಹೊಂದಿಕೊಂಡು ಹೋಗುವ ಸೊಸೆಯ ಮೇಲೆ ಎಲ್ಲರಿಗೂ ವಿವರಿಸಲಾರದಷ್ಟು ಪ್ರೀತಿ, ವಾತ್ಸಲ್ಯ. ಅವಳಿಗೆ ತವರಿಲ್ಲ ಎನ್ನುವ ಕೊರಗು ಬರದಂತೆ ನೋಡಿಕೊಳ್ಳುತ್ತಿದ್ದರು ಮನೆಯವರೆಲ್ಲ. ಹೋಗು ಹೃದಯ, ಆಗ್ಲಿಂದ ಎಲ್ಲ ಕೆಲಸ ಬಿಡದೆ ಮಾಡ್ತಿದ್ಯಾ, ಇನ್ನೂ ತಯಾರಾಗು, ಮಕ್ಕಳಿನ್ನೂ ಆಟ ಆಡ್ತಿರ್ಬೇಕು. ಚಿಕ್ಕತ್ತೆಯ ಮಾತಿಗೆ, ಅಯ್ಯೋ ಇನ್ನೇನೆಲ್ಲ ಕೆಲಸ ಮುಗೀತು, ಒಂದು ಹತ್ತು ನಿಮಿಷ ಒಗ್ಗರಣೆ ಹಾಕಿ ಹೋಗ್ತೀನಿ ಅತ್ತೆ, ಬೆವರು ಒರೆಸಿಕೊಳ್ಳುತ್ತಾ ಹೇಳಿದ್ಲು. ಆಗ್ಲಿಂದ ಅದನ್ನೇ ಹೇಳ್ತಿದ್ಯಾ, ಹೋಗು, ಇಲ್ಲಿ ಯಾರೂ ನೀನು ಮಾಡಲಿಲ್ಲ ಅನ್ನೋರಿಲ್ಲ. ವಿಜಯ್ ಬೇರೆ ಆಗ್ಲಿಂದ ಕೂಗ್ತಾನೆ ಇದ್ದಾನೆ, ಇನ್ನು ಹಬ್ಬದ ದಿನ ಅಂತಲೂ ನೋಡದೆ ಮುನ್ಸ್ಕೊಂಡು ಬಿಡ್ತಾನೆ. ಆಮೇಲೆ ನೀನು ಇಷ್ಟೆಲ್ಲ ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ. ನಿನ್ನ ಗಂಡನ ಕೋಪದ ಬಗ್ಗೆ ನಾವೇನು ಹೆಚ್ಚು ಹೇಳಬೇಕಿಲ್ಲ ಅಲ್ವಾ? ಲಯ, ನೀನು ಹೋಗು, ಮಕ್ಳಿಗೆ ತಯಾರಿ ಮಾಡೋಕ್ಕೆ ಸಹಾಯ ಮಾಡು ಹೇಳಿ ಅಕ್ಕ ತಂಗಿಯರನ್ನ ಈ ಅಕ್ಕ ತಂಗಿಯರು ಬಲವಂತವಾಗಿ ಕಳಿಸಿದ್ರು. ಸುಗುಣಾರವರು ಹೇಳಿದಂತೆ ಪೂರ್ತಿಯಾಗಿ ಅಲ್ಲದೇ ಇದ್ರೂ ಸಾಮ್ರಾಟ್ ಮುಖ ಸ್ವಲ್ಪ ಹದವಾದ ಟೊಮೊಟೊ ಹಣ್ಣಿನಷ್ಟು ಕೆಂಪಾಗಿತ್ತು. ಮಕ್ಕಳು ನಾಲ್ವರು ಅವನಿಗೆ ತುಂಬಾನೇ ಟಾರ್ಚರ್ ನೀಡ್ತಿದ್ರು. ಲಹರಿಯನ್ನ ಪಂಚಮಿ ಬಲವಂತವಾಗಿ ಕರೆದುಕೊಂಡು ಹೋದರೆ ಕ್ಷಮ್ನ ಸಾಮ್ರಾಟ್ನೇ ಖುದ್ದು ರೆಡಿ ಮಾಡುವೆನೆಂದು ಮುಖ ಊದಿಸಿ ಹೇಳಿದ. ಲಯ ಮತ್ತೆ ಹೃದಯ ಇಬ್ಬರೇ ಸಾಮ್ರಾಟ್ನ ಗೊಣಗಾಟ ನೋಡಿ ನಗುತ್ತಿದ್ರೆ ನನಗೆ ಸೀರೆಯೇ ಬೇಕೆಂದು ಹಠವಿಡ್ದಿದ್ಲು ಅದಮ್ಯ. ಪಕ್ಕದ ರೂಮಿನಿಂದ ಲಹರಿಯದು ಅದೇ ಗಲಾಟೆ. ಆಕಾಶ್ ಮತ್ತೆ ಪಂಚಮಿ ತಾವೇ ಖುದ್ದು ತಂದ ರೆಡಿಮೇಡ್ ಸೀರೆಯನ್ನ ಪುಟ್ಟ ಮಕ್ಕಳಿಗೆ ಕೊಟ್ಟರೆ ಅನು ಮತ್ತೆ ಕ್ಷಮ್ ಕೂಡ ಬಿಳಿಯ ಪಂಚೆಯಲ್ಲಿ ಮಿನುಗಿದ್ರು. ಸೀರೆ ಹಾಕಿಕೊಂಡು ರೂಮಿನ ತುಂಬ ಸೆರಗಿಡಿದು ತರತರ ರೀತಿಯಲ್ಲಿ ಓಡಾಡುವ ಮಗಳನ್ನೇ ಕ್ಷಣ ದಿಟ್ಟಿಸಿದ ಸಾಮ್ರಾಟ್. ಅವಳಿಗೆಂದೇ ಪುಟ್ಟ ಜಡೆ, ಅಜ್ಜಿಯ ದೊಡ್ಡ ಕಾಸಿನ ಸರ, ಚಿಕ್ಕ ಜುಮುಕಿ, ಕೈನಲ್ಲಿ ಗಾಜಿನ ಬಳೆ. ಸಾಮ್ರಾಟ್ನಿಗೆ ಅಪ್ಸರೆಯಂತೆ ಕಂಡ ಮಗಳನ್ನ ನೋಡಿ ಹೆಂಡತಿ ಮೇಲಿದ್ದ ಕೋಪವೆಲ್ಲ ಜರ್ರನೆ ಇಳಿದು ಹೋಗಿತ್ತು. ನನ್ನ ಮಗಳು ಎಷ್ಟು ಸುಂದರಿ ನೋಡು ಹಾರ್ಟ್, ಹೆಣ್ಮಕ್ಳು ಹೀಗಿದ್ರೆ ಎಷ್ಟು ಚಂದ ಅಲ್ವಾ? ಆ ಹೂವು ಅದೆಷ್ಟು ಚಂದ ಕಾಣುತ್ತೆ ನೋಡು, ನನ್ನ ಮಗಳ ಮುಡಿಯಲ್ಲಿ ಇರೋದ್ರಿಂದಲೇ ಇರಬೇಕು, ಭಾವ ಪರವಶನಾದಂತೆ ನುಡಿದ ಸಾಮ್ರಾಟ್. ಸಾಕು ಸಾಕು ಮಗಳನ್ನ ಹೊಗಳಿದ್ದು, ನಡೀರಿ ಮೊದಲು ಸ್ನಾನ ಮಾಡಿ, ಇಲ್ಲ ಅಂದರೆ ನಿಮ್ಮ ಮಗಳನ್ನ ಕಾಯೋ ಕೆಲಸ ಯಾರು ಮಾಡ್ತಾರೆ? ಇಷ್ಟು ಚೆನ್ನಾಗಿರೋ ಮಗಳನ್ನ ಯಾರಾದರೂ ಅಪಹರಿಸಿದ್ರೆ? ಅವನನ್ನ ಕೆಣಕಿದಳು. ಅವಳಿಗೆ ಉತ್ತರ ನೀಡುವ ಮೊದಲೇ ಇಬ್ಬರಿಗೂ ಮುತ್ತು ರವಾನಿಸಿ ನಾನು ಕೆಳಗೆ ಹೋಗ್ತೀನಿ ಎಂದು ಹೋದ ಮಗಳತ್ತಲೇ ನೋಡಿದ. ಆಂಟಿ, ಯಾಕೆ ಹೆದರಿಕೆ? ಅದ್ವಿ ಜೊತೆಗೆ ನಾನು ಸದಾ ಇರ್ತೀನಿ, ಅವಳನ್ನ ಯಾರೂ ಅಪಹರಿಸೋಕೆ ಬಿಡೋಲ್ಲ, ದೊಡ್ಡ ದೊಡ್ಡ ಮಾತನಾಡಿದ ಕ್ಷಮ್. ಅವನ ಮಾತಿಗೆ ಮನದಲ್ಲೇ ಲೆಕ್ಕಾಚಾರ ಹಾಕಿ ಮುಖದ ತುಂಬ ಮುತ್ತಿನ ಮಳೆ ಸುರಿಸಿದ್ದಳು ಹೃದಯ. ಸಾಮ್ರಾಟ್ನದು ಸಾ ಸದಾ ನಗುವೇ ಉತ್ತರ. ಅವಳನ್ನ ಕೆಳಗೆ ಕಳಿಸಿ, ಸಾಮ್ರಾಟ್ ಸಮಯ ಆಗತ್ತೆ ನಡೀರಿ ಸ್ನಾನಕ್ಕೆ, ತಳ್ಳಿಕೊಂಡೇ ನಡೆದಳು ಅವನನ್ನ.
ನೋಡೆ ಅಲ್ಲಿ ಆ ಪುಟ್ಟ ಪುಟ್ಟ ಮಕ್ಕಳು ಸೀರೆ ಹಾಕ್ಕೊಂಡು ಓಡಾಡ್ತಾ ಇದ್ದಾರೆ, ನಿಂಗೇನೆ? ಪ್ಲೀಸ್ ನತಾ, ನನ್ನ ಬಂಗಾರಿ ಅಲ್ವಾ, ಇವತ್ತೊಂದಿನ ಸೀರೆ ಹಾಕೊಳ್ಳೆ. ಸೌಂದರ್ಯ ಮಗಳನ್ನ ವಿಧ ವಿಧವಾಗಿ ರಮಿಸ್ತಿದ್ದಾರೆ. ಅಜ್ಜಿ ತಮ್ಮ ಒಡವೆಗಳನ್ನು ಎಲ್ಲರಿಗೂ ಒಂದೊಂದರಂತೆ ಡಿವೈಡ್ ಮಾಡಿ ಕೊಟ್ಟು ಬಂದು ಇಲ್ಲಿಯೂ ಮೊಮ್ಮಗಳಿಗೆ ತಂದು ಮುದ್ದಿನ ಮೊಮ್ಮಗಳ ಹಠಕ್ಕೆ ರೋಸಿ ಹೋಗಿ ಮಂಚದ ಮೇಲೆ ಕುಳಿತು ಮೌನದ ಮೊರೆ ಹೊಕ್ಕಿದ್ದಾರೆ. ಹೇಳಿದ್ರೆ ಕೇಳುವ ಜಾಯಮಾನ ಅಲ್ವಲ್ಲ ಆಕೆ ಅದು. ಪುಟ್ಟಿ, ಎಲ್ಲರೂ ಸೀರೆ ಹಾಕ್ಕೊಂಡು ಓಡಾಡುವಾಗ ನೀನೊಬ್ಳೇ ಈ ಅರ್ದಿರೋ ಪ್ಯಾಂಟ್ ಹಾಕೊಂಡ್ರೆ ಚಂದ ಕಾಣುತ್ತಾ? ನಿಮ್ಮ ತಾತ ಅಂತೂ ಅದಕ್ಕೇ ನಿನ್ನ ಮೇಲೆ ಬೇಸರ ಮಾಡ್ಕೊಂಡಿರೋದು. ನನ್ನ ಮೊಮ್ಮಗಳು ಜಾಣೆ ಅಲ್ವಾ, ಹಾಕ್ಕೊಳ್ಳಮ್ಮ, ಅಜ್ಜಿಯು ಮೌನ ಮುರಿದು ಹೇಳಿದ್ರು. ಎಲ್ಲರ ಮಾತಿಗೂ ಮಣಿಯದೆ ತನ್ನದೇ ಹಠ ಎಂದು ಸಾಧಿಸುತ್ತಿದ್ದವಳಿಗೆ ತಮ್ಮನ ಪ್ರೀತಿಯ ಮಾತಿಗೆ ಸೋತು ಸೀರೆ ಹಾಕಿಕೊಂಡಿದ್ಲು. ಅಕ್ಕ ನೋಡು ಇವಾಗ ಅದೆಷ್ಟು ಸುಂದರಿ ನೀನು, ಸೂಪರ್ ಎಂದು ದೊಡ್ಡವರಂತೆ ನೆಟಿಕೆ ತೆಗೆದಿದ್ದ ಉದಯ್. ಸೀರೆಯಲ್ಲಿ ಮಿಂಚುವ ಮಡದಿಯನ್ನೇ ನೋಡ್ತಿದ್ದ ಸಾಮ್ರಾಟ್. ಏನು ಹಾಗೆ ನೋಡ್ತಿದ್ದಿ? ಮುಖ ರಂಗೇರಿತ್ತು ಅವನ ನೋಟದ ಪರಿಗೆ. ಅವಳ ಮಾತಿಗೆ ಎಚ್ಚೆತ್ತವನು, ಏನಿಲ್ಲ, ಹೇಗೋ ಅಪ್ಪ ಇನ್ನೊಮ್ಮೆ ಮದುವೆ ಮಾಡೋಣ ಅಂದ್ರು ಅಲ್ವಾ, ಅದಕ್ಕೆ ಮದುವೆ ಮಾಡಿಕೊಂಡು ಹನಿಮೂನ್ಗೂ ಹೋಗೋಣ ಅಂತ. ಅವಳ ಸನಿಹ ಬಂದು ಗಲ್ಲ ಹಿಡಿದು ಕೇಳಿದವನ ರೀತಿಗೆ ನಾಚಿಕೆಯ ಮುದ್ದೆಯಾಗಿ ಬಿಟ್ಟಿದ್ದಳು. ಅವಳ ಕಾಲಿಗೆ ನಿಧಾನವಾಗಿ ಗೆಜ್ಜೆ ತೊಡಿಸಿದ. ಕಾಲಿನ ಬಳಿ ಸ್ಪರ್ಶವಾದಾಗ ಕಣ್ಬಿಟ್ಟಳು ಅವಳಮ್ಮನ ಗೆಜ್ಜೆಗಳು. ಇದು ಎಂದು ಮಾತು ಶುರು ಮಾಡುವ ಮೊದಲೇ ಹೇಳಿದ್ಲು. ಗೊತ್ತು ಅಮ್ಮನ ಗೆಜ್ಜೆ, ಅಂದು ಅಳುತ್ತಿರುವ ನನ್ನನ್ನು ಸಮಾಧಾನದ ವ್ಯಂಗ್ಯ ಮಾತನಾಡಿದ್ದು ನೀವೇ ಅಂತ. ನಿಮ್ಮ ಬಳಿ ಗೆಜ್ಜೆ ಇರುವ ವಿಚಾರ ನನಗೆ ಈ ಮನೆಗೆ ಮೊದಲು ಬಂದಾಗಲೇ ಗೊತ್ತಿತ್ತು. ಇವಾಗ ಮಾತನಾಡ್ತಾ ಸಮಯ ವ್ಯರ್ಥ ಮಾಡಿದ್ರೆ ನಿಮ್ಮ ಮುದ್ದಿನ ಮಗಳು ಇಲ್ಲಿಗೆ ಬರ್ತಾಳೆ. ಮಾತನಾಡುತ್ತಲೇ ಇಬ್ಬರು ರೂಮಿನಿಂದ ಹೆಜ್ಜೆ ಹಾಕಿದ್ರು. ದಯಾ, ನನಗೆ ಮಗ ಮೊದಲೇ ಹುಟ್ಟಿದ್ದಿದ್ರೆ ನಿನ್ನ ಮಗಳನ್ನ ಸೊಸೆ ಮಾಡ್ಕೊಂಡು ಬಿಡ್ತಿದ್ದೆ, ಎಷ್ಟು ಸುಂದ್ರಿ ನೋಡು, ಕ್ಷಿತ್ ಅದಮ್ಯಾಳನ್ನ ಹೊಗಳಿದ್ದ. ಹೌದು, ನನ್ನ ಸೊಸೆ ಕೂಡ ಎಷ್ಟೊಂದು ಸುಂದ್ರಿ, ಆದರೆ ನಾನು ಅವಳನ್ನು ಸೊಸೆ ಮಾಡಿಕೊಳ್ಳುವ ಅದೃಷ್ಟ ಇಲ್ಲ ನೋಡು, ಲಹರಿಯನ್ನು ಮುದ್ದಿಸುತ್ತಾ ಹೇಳಿದ ಸಾಮ್ರಾಟ್. ಅದರ ಕತೆ ಆಮೇಲೆ ನೋಡೋಣ, ಇವಾಗ ಪೂಜೆಗೆ ಹೋಗೋಣ ನಡೀರಿ. ನತಾಲಿಯ ಮಾತಿಗೆ ಎಲ್ಲರೂ ತಲೆ ಆಡಿಸಿದ್ರೆ ಅತ್ತೆ ಮಗಳು ಸೀರೆಯಲ್ಲಿ ಮಿಂಚುವವಳನ್ನ ಜಡೆ ಎಳೆದೆಳೆದು ಗೋಳು ಹೊಯ್ದುಕೊಂಡಿದ್ರು ಆದಿ ಮತ್ತೆ ಸಾಮ್ರಾಟ್. ಸೀರೆಯಲ್ಲೂ ಅವಳ ಅವರನ್ನ ಅಟ್ಟಿಸಿಕೊಂಡು ಓಡ್ತಿದ್ಲು ನತಾಲಿಯಾ. ಅಂದು ಎಲ್ಲರ ಖುಷಿ ದುಪ್ಪಟ್ಟಾಗಿತ್ತು. ಅಲ್ಲಿಗೆ ಅಜಯ್ ಕೂಡ ತನ್ನ ಫ್ಯಾಮಿಲಿಯೊಂದಿಗೆ ಸೇರಿಕೊಂಡಿದ್ದ. ಮತ್ತವಳ ಅವತಾರ ನೋಡಿ ರೇಗಿಸಿದ್ದ ಕೂಡ. ಕಾಯ್ತಾ ಇರ್ತೀನಿ ಸಾಮ್ರಾಟ್, ಆದಷ್ಟು ಬೇಗ ನಿಮ್ಮ ಕೆಲಸ ಸಕ್ಸಸ್ ಕಾಣಲಿ, ಮನಸಾರೆ ಹರಸಿದಳು ಹೃದಯ.
All the best Nata. ಹೃದಯ ಮಾತಿಗೆ ಭರವಸೆಯ ನೋಟ ಬೀರಿದಳು ನತಾ. ಇಬ್ಬರು ಮನೆಯವರಿಗೆಲ್ಲ ಕೈ ಬೀಸಿ ಧೂಳೆಬ್ಬಿಸುತ್ತಾ ಹೊರಟಿತ್ತು ಗಾಡಿ ಅವರಿಬ್ಬರ ಗುರಿ ತಲುಪಲು. ಎಲ್ಲ ಮರೆತು ಮತ್ತೆ ಆ ಮನೆಗೆ ಕಾಲಿರಿಸಿದ್ದ ಹೃದಯ ತನ್ನ ಜವಾಬ್ದಾರಿ ಮಾತ್ರವಲ್ಲ, ತನ್ನ ಗಂಡನ ಅನುಪಸ್ಥಿತಿಯಲ್ಲೂ ಮನೆಯನ್ನ ನಿಭಾಯಿಸಿಕೊಂಡು ಸಾಗುತ್ತಿದ್ದ ಅವಳ ಪರಿ ಊರಿಗೆ ಮಾದರಿ ಸೊಸೆಯಾದಳು ಸಾಮ್ರಾಟ್ನ ಹೃದಯ. ತುಂಬು ಕುಟುಂಬ ನೀಡಿದ ವಿಜಯ್ ಸಾಮ್ರಾಟ್ ಹೃದಯಾಳ ಹೃದಯದ ಸಾಮ್ರಾಟನಾಗಿ ರಾಜ್ಯಭಾರ ಮಾಡಿದ್ದ. ಮುಕ್ತಾಯ. ಹೇಗನ್ನಿಸ್ತು ಕತೆ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಇದರ ಮುಂದುವರಿದ ಭಾಗ ಬದುಕು ನಿನಗಾಗಿ ಬವಣೆ ನಿನಗಾಗಿ ಅಂತ. ಆ ನಂತರ ನನಗೆ ಈ ಹೃದಯ ಸಾಮ್ರಾಟ್ ಕತೆನ ಇಲ್ಲಿಗೆ ಎಂಡ್ ಮಾಡಿದ್ದೀನಿ ಆ್ಯಕ್ಚುಲಿ. ಬಟ್ ಕತೆ ಇನ್ನೂ ಸ್ವಲ್ಪ ಬರಿಬೇಕು ಅಂತ ಅನಿಸಿ ನೆಕ್ಸ್ಟು ಕೂಡ ಸ್ವಲ್ಪ ಬರೆದಿದ್ದೀನಿ. ಬಟ್ ಹೃದಯ ಸಾಮ್ರಾಟ್ ಇಲ್ಲಿಗೆ ಎಂಡಾಗತ್ತೆ. ಹೃದಯ ಸಾಮ್ರಾಟ್ನ ಮಗ ಅಥವಾ ಮಗಳ ಕತೆನ ನೆಕ್ಸ್ಟ್ ಹೇಳ್ತೀನಿ. ತಪ್ಪದೇ ಲೇಖನಿಯಲ್ಲಿ ನನ್ನ ಕತೆನ ಓದಿ. ಸೊ ಲೇಖನಿಯಲ್ಲೇ ನಾನು ಹೊಸ ಹೊಸ ಕತೆಗಳನ್ನು ಹಾಕ್ತಾ ಇರ್ತೀನಿ ಯೂಟ್ಯೂಬ್ಗೆ ಹಾಕೋಕ್ಕೂ ಮೊದಲೇ. ಹೃದಯ ಸಾಮ್ರಾಟ್ ಜೀವನಿ ಮಾತ್ರ ನಾನು ಹಾಕಿಲ್ಲ ಲೇಖನಿಯಲ್ಲಿ, ಇನ್ನುಳಿದಂತೆ ಹೊಸ ಹೊಸ ಕತೆಗಳೆಲ್ಲ ನಾನು ಲೇಖನಿಯಲ್ಲೇ ಹಾಕೋದು. ಎಲ್ಲರಿಗೂ ಧನ್ಯವಾದಗಳು.